Audio Jungle.
ಬದಾಮಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ದಿನಗಳಿಂದ ವಿದ್ಯುತ್ ಕಡಿತ ಹಿನ್ನೆಲೆಯಲ್ಲಿ ಸ್ಥಳೀಯ ಸಾರ್ವಜನಿಕರು ಹಾಗೂ ಬೇಲೂರಪ್ಪ ವಡ್ಡರ್ ನೇತೃತ್ವದಲ್ಲಿ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಯಿತು. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಸರ್ಕಾರಿ ಆರೋಗ್ಯ ಆಸ್ಪತ್ರೆಯಲ್ಲಿ ಎರಡು ದಿನಗಳಿಂದ ಸಂಪೂರ್ಣ ವಿದ್ಯುತ್ ಕಡಿತಗೊಂಡ ಹಿನ್ನೆಲೆ ಒಳರೋಗಿಗಳಿಗೆ ಸಂಕಷ್ಟ ಎದುರಿಸುವ ಪರಿಸ್ಥಿತಿ ನಿರ್ಮಾಣವಾಯಿತು. ಇದನ್ನು ಕಂಡು ಬೇಲೂರಪ್ಪ ವಡ್ಡರ್ ಹಾಗೂ ಸಾರ್ವಜನಿಕರು ಮಧ್ಯರಾತ್ರಿ ಬದಾಮಿ ಸರ್ಕಾರಿ ಆರೋಗ್ಯ ಆಸ್ಪತ್ರೆ ಆಡಳಿತ ಅಧಿಕಾರಿಗಳ ವಿರುದ್ಧ ಮತ್ತು ಜನಪ್ರತಿನಿಧಿಗಳ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಆಕ್ರೋಶಗೊಂಡು ಅಹೋರಾತ್ರಿ ಪ್ರತಿಭಟನೆ ನಡೆಸಿದ್ರು. ತಕ್ಷಣ ವಿದ್ಯುತ್ ಕಡಿತ ಸಂಪರ್ಕವನ್ನು ಸರಿಪಡಿಸದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಹೋರಾಟಗಾರರು ಎಚ್ಚರಿಕೆ ನೀಡಿದ್ದಾರೆ.
ಸಾರ್ವಜನಿಕರ ಅಭಿಪ್ರಾಯಗಳ ಮೇಲೆ ಇವತ್ತಿನ ದಿವಸ ಬಹಳಷ್ಟು ದುಃಖವಾಗಿ ಮತ್ತು ಮಣಿಗೆಯನ್ನು ಸೇರ್ಕೊಂಡು ಬಾಗಲಕೋಟೆ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನ ದಿವಸ ಅದು ಸಿದ್ದರಾಮಯ್ಯನವರು ಇಲ್ಲಿ ಶಾಸಕರಾಗಿ ಕೆಲಸ ಮಾಡಿದಂತ ಮತಕ್ಷೇತ್ರದಲ್ಲಿ ಇವತ್ತಿನ ದಿವಸ ಒಬ್ಬ ರೋಗಿಗಳನ್ನ ರಕ್ಷಣೆ ಮಾಡದೇ ಇರುವಂತ ಪರಿಸ್ಥಿತಿಯನ್ನ ಇವತ್ತಿನ ದಿವಸ ನಾವು ಒಬ್ಬ ಮಾಧ್ಯಮದರಾಗಿ ಇವತ್ತಿನ ದಿವಸ ನಾವು ಐ ವಿಟ್ನೆಸ್ ಆಗಿ ನೋಡಿದೀವಿ. ಅದಕ್ಕೆ ಇಲ್ಲಿ ಏನು ಅಹೋರಾತ್ರಿಗೆ ಏನ ಯುವಕರು ತಯಾರಾಗಿದ್ದಾರ, ಇದು ಮುಂದಿನ ದಿನಮಾನದೊಳಗ ಯಾವ ರೀತಿಯ ತಿರುವು ಕಂಡ್ಕೋತೈತೆ ಅನ್ನೋದನ್ನ ಕಾದು ನೋಡ್ಬೇಕಾಗೈತಿ. ತತ್ಕ್ಷಣವಾಗಿ ಈ ವ್ಯವಸ್ಥೆಯನ್ನ ಸರಿಪಡಿಸದಿದ್ದಲ್ಲಿ ನಾವು ಉಗ್ರವಾಗಿ ಮತ್ತು ನಿರಂತರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನುವಂಥದ್ದು ಎಲ್ಲ ಒಂದು ಹೋರಾಟಗಾರ ಮನೋಸ್ಥಿತಿ ಜೊತೆಗೆ ನಾಳೆ ಬೆಳಗ್ಗೆ ಬೆಳಗ್ಗೆ ಏನಾದ್ರೂ ಇದು ಸರಿಪಡಿಸಲಿಲ್ಲ, ಇದರ ಜೊತೆ ಇವತ್ತು ಕೇವಲ ಒಂದು ಹತ್ತಿಪ್ಪತ್ತು ಜನಗಳ ಹೋರಾಟ ರಾತ್ರಿ ಆದ್ರೆ ಬೆಳಗ್ಗೆ ಹರಿದ್ರೊಳಗೆ ಸುಮಾರು ನೂರಾರು ಯುವಕರುಗಳು ಸೇರಿ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಆಗುವಂತ ಲಕ್ಷಣಗಳು ಇಲ್ಲಿ ಎದ್ದು ಕಾಣ್ತಾ ಇದೆ.
ಮಶಾಕ್ ಸಂತಿ ಶಿರೂರ್, BHEEMVAD NEWS, Bagalkot.